ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿಯಲ್ಲಿ ಒಂದು ದೊಡ್ಡ ಹಾವು ವಾಸಿಸುತ್ತಿತ್ತು. ಅದು ಪ್ರತಿದಿನ ಹಳ್ಳಿಯ ಮನೆಗಳ ಬಳಿ ಬಂದು ಕೋಳಿ, ಹಕ್ಕಿ, ಸಣ್ಣ ಪ್ರಾಣಿಗಳನ್ನು ತಿನ್ನುತ್ತಿತ್ತು. ಹಳ್ಳಿಯವರು ಅದನ್ನು ನೋಡಿ ಬಹಳ ಭಯಪಡುತ್ತಿದ್ದರು. ಯಾರೂ ಅದಕ್ಕೆ ಎದುರಾಗಿ ಏನೂ ಮಾಡಲು ಧೈರ್ಯ ಮಾಡುವುದಿಲ್ಲ. ಎಲ್ಲರೂ ಹಾವಿನ ಕಾಟದಿಂದ ಕಂಗೆಟ್ಟು ಹೋಗಿದ್ದರು. ಒಂದು ದಿನ ಹಳ್ಳಿಯ ರೈತನೊಬ್ಬ ತನ್ನ ಮನೆಯಲ್ಲಿ ಒಂದು ಮುಂಗುಸಿಯನ್ನು ಸಾಕಲು ತೀರ್ಮಾನಿಸಿದ. ಇದು ನಮ್ಮ ಮನೆಗೆ ಕಾವಲು ಕಾಪಾಡುತ್ತದೆ ಎಂದುಕೊಂಡನು. ರೈತನ ಮಕ್ಕಳು ಮುಂಗುಸಿಯನ್ನು ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು. ಅದು ದಿನೇ ದಿನೇ ಬಲಿಷ್ಠವಾಗಿ ಚುರುಕಾಗಿ ಬೆಳೆಯಿತು. ಒಂದು ಮಧ್ಯಾಹ್ನ ರೈತನ ಹೆಂಡತಿ ಹೊರಗಡೆ ಹೋಗಿದ್ದಾಗ ಅಚಾನಕ್ಕಾಗಿ ಹಾವು ಮನೆಗೆ ಬಂದಿತು. ಅದು ಮನೆಯ ಒಳನುಗ್ಗಿ ರೈತನ ಮಗುವಿನತ್ತ ಹತ್ತಿರವಾಗುತ್ತಿತ್ತು. ಆ ದೃಶ್ಯವನ್ನು ಗಮನಿಸಿದ ಮುಂಗುಸಿ ಕೂಡಲೇ ಧೈರ್ಯದಿಂದ ಹಾವಿನ ಮೇಲೆ ಹಾರಿ ಬಿತ್ತು. ಹಾವು ವಿಷಭರಿತವಾಗಿ ಸೀಳುತ್ತಿತ್ತು, ಆದರೆ ಮುಂಗುಸಿ ಅದನ್ನು ಬಿಡದೆ. ಭೀಕರವಾದ ಹೋರಾಟ ನಡೆಯಿತು. ಕೊನೆಗೆ ಮುಂಗುಸಿ ತನ್ನ ಬುದ್ಧಿ ಮತ್ತು ವೇಗದಿಂದ ಹಾವನ್ನು ಕೊಂದು ಬಿಟ್ಟಿತು. ಸ್ವಲ್ಪ ಸಮಯದ ನಂತರ ರೈತನ ಹೆಂಡತಿ ಬಂದು ಬಾಗಿಲಿನಲ್ಲಿ ರಕ್ತದಿಂದ ನೆನೆದ ಮುಂಗುಸಿಯನ್ನು ನೋಡಿದಳು. ಆಕೆ ಭಯಪಟ್ಟು ಇದು ಮಗುವಿಗೆ ಹಾನಿ ಮಾಡಿರಬಹುದು ಎಂದು ಭಾವಿಸಿ ಕೋಪದಿಂದ ಅದಕ್ಕೆ ಓಡಿದಳು. ಆದರೆ ಒಳಗೆ ಹೋಗಿ ನೋಡಿದಾಗ ಮಗು ಸುರಕ್ಷಿತವಾಗಿತ್ತು ಮತ್ತು ಹಾವು ಸತ್ತಿತ್ತು. ಆಕೆ ತನ್ನ ತಪ್ಪನ್ನು ಅರಿತು ಬಹಳ ವಿಷಾದಿಸಿದಳು. ಆ ದಿನದಿಂದ ಹಳ್ಳಿಯವರು ಮುಂಗುಸಿಯ ಧೈರ್ಯವನ್ನು ಸ್ಮರಿಸಿದರು. ಸಾಹಸ ಮತ್ತು ನಿಷ್ಠೆ ಯಾವಾಗಲೂ ಗೆಲ್ಲುತ್ತವೆ ಎಂಬ ಪಾಠವನ್ನು ಕಲಿತರು. ನೀತಿ, ಧೈರ್ಯ ಮತ್ತು ನಿಷ್ಠೆಯಿರುವವರು ಯಾವುದೇ ಅಪಾಯವನ್ನು ಜಯಿಸಬಹುದು.